ಮೊದಲನೆಯ ಒಂದು ಕಂತಿನ ಹಣ ಮಹಿಳೆಯರಿಗೆ ಬರಲಿದೆ ಮೂರು ಸಾವಿರ ರೂಪಾಯಿ ಹಣ, ಹಾಗೂ ಎರಡನೆಯ ಕಂತಿನ ಹಣ ಅವರಿಗೆ ಬರಲಿದೆ ಎರಡು ಸಾವಿರ ರೂಪಾಯಿ ಹಣ. ಮೂರನೆಯ ಒಂದು ಕಂತಿನ ಹಣ ಅವರಿಗೆ ಸಿಗುತ್ತೆ ಇಲ್ಲಿ ಬರೋಬ್ಬರಿ ಆರು ಸಾವಿರ ರೂಪಾಯಿ ಹಣ ಅವರಿಗೆ ಸಿಗುತ್ತೆ. ಇಲ್ಲಿ ನನಗೆ ಗೌರ್ಮೆಂಟ್ ಎಂಪ್ಲಾಯಿ ಒಬ್ಬರು ಒಂದು ಮೆಸೇಜಸ್ನ ಕಳಿಸ್ತಾರೆ, ನೀವು ಇದ್ರ ಬಗ್ಗೆ ವೀಡಿಯೋಸ್ನ ಮಾಡಿ, ಮಹಿಳೆಯರಿಗೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತ. ನಾನು ಕೂಡ ನೋಡಿದೆ, ಹೌದು, ಇದು ಮಹಿಳೆಯರಿಗೆ ತುಂಬ ಉಪಯುಕ್ತವಾಗುವಂತಹ ಒಂದು ಯೋಜನೆಯಾಗಿದೆ. ಇದನ್ನು ಸ್ವತಃ ಕೇಂದ್ರ ಸರ್ಕಾರನೇ ಜಾರಿಗೆಗೊಳಿಸಿರುವಂತಹ ಈ ಯೋಜನೆ ಆಗಿರುತ್ತೆ. ನೋಡಿ, ಈ ಯೋಜನೆ ಬಗ್ಗೆ ತುಂಬ ಜನ ಮಹಿಳೆಯರಿಗೆ ಗೊತ್ತಿಲ್ಲ. ನಾನು ಕೂಡ ಯೂಟ್ಯೂಬ್ನಲ್ಲಿ ನೋಡಿದೆ, ಯಾರು ಕೂಡ ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿಲ್ಲ. ಮಾಡಿದ್ದಾರೆ, ತುಂಬ ಕಡಿಮೆ ಜನ ಮಾಡಿದ್ದಾರೆ. ಮತ್ತು ಹಿಂದಿನ ತುಂಬ ವರ್ಷಗಳ ಹಿಂದೆ ವಿಡಿಯೋಗಳಿದ್ದಾವೆ. ಸೊ ಮಾಡಿರುವಂತಹ ವಿಡಿಯೋಗಳು ಕೂಡ ಅವರು ಇಷ್ಟೊಂದು ಇನ್ಫಾರ್ಮೇಷನನ್ನು ಕೊಟ್ಟಿಲ್ಲ ಅಂತ ಅನ್ಕೊಂತಾನೆ ನಾನು ನಿಮಗೆ ಕೊಡ್ತಾ ಇದ್ದೇನೆ ಎಲ್ಲ ಇನ್ಫಾರ್ಮೇಷನ್ಗಳನ್ನು. ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಪಿ ಡಿ ಎಫ್ ಅನ್ನು ಅವರು ಕಳಿಸಿದ್ದಾರೆ. ಈ ಪಿ ಡಿ ಎಫ್ ಅಲ್ಲಿ ಏನಿದೆ, ನೀವು ಯಾವ ರೀತಿ ಈ ಹಣವನ್ನು ಪಡಿಬೇಕು ಅನ್ನೋದು ಈ ಪಿ ಡಿ ಎಫ್ನಲ್ಲಿ ಇದೆ. ಸೊ ಈ ಪಿ ಡಿ ಎಫ್ ಅನ್ನು ಓಪನ್ ಮಾಡೋಣ ಇವಾಗ, ಹಾಗೂ ತಿಳಿದುಕೊಳ್ಳೋಣ ಯಾವ ರೀತಿ ಈ ಹಣವನ್ನು ಪಡ್ಕೊಳ್ಬೇಕು ಅಂತ. ಸೊ ಎರಡು ಪಿ ಡಿ ಎಫ್ಗಳನ್ನು ಅವರು ಕಳಿಸಿದ್ದಾರೆ. ಸೊ ಆ ಎರಡು ಪಿ ಡಿ ಎಫ್ಗಳಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಸೊ ಈ ಎರಡು ಪಿ ಡಿ ಎಫನ್ನು ಇವಾಗ ನಾನು ನಿಮಗೆ ಓಪನ್ ಮಾಡೋ ತಿಳಿಸ್ಕೊಡೋಕ್ಕಿಂತ ಮೊದಲು ನೋಡಿ, ನಾನು ನಿಮಗೆ ಒಂದು ರಿಕ್ವೆಸ್ಟನ್ನು ಇಲ್ಲಿ ನೀಡ್ತಾನೆ. ಏನಂತಂದರೆ, ಈ ವಿಡಿಯೋನ ಸಂಪೂರ್ಣವಾಗಿ, ಹೌದು ಸ್ನೇಹಿತರೆ, ಸಂಪೂರ್ಣವಾಗಿ ಕೊನೆ ತನಕ ಕೊನೆ ತನಕ ಪ್ರತಿಯೊಬ್ಬರು ಕೂಡ ನೋಡಬೇಕು. ಇದರಿಂದ ನಿಮಗೆ ಸಹಾಯ ಆಗೇ ಆಗುತ್ತೆ. ಸೊ ಬನ್ನಿ, ಇದೊಂದು ಜನರಲ್ ಪರ್ಪಸ್ ನಿಮಗೆ ಒಂದು ನಾಲೆಡ್ಜ್ ಅಂತಂದರೆ ಈ ರೀತಿ ಒಂದು ಯೋಜನೆ ಇದೆ ಅನ್ನುವಂತಹ ಒಂದು ನಾಲೆಡ್ಜು ನಿಮಗೆ ಸಿಗುತ್ತೆ. ಅದರ ಜೊತೆಗೆ ಈ ವಿಡಿಯೋ ನಿಮಗೆ ಸಹಾಯ ಕೂಡ ಆಗಲಿದೆ. ಇವೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಖುದ್ದಾಗಿ ತಿಳಿಸಿಕೊಡಲಿದ್ದೇವೆ ವೀಕ್ಷಕರೇ. ಸೊ ಅದಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಬೆಲ್ ಐಕಾನ್ ಆಲ್ ಅಂತ ಒಂದು ಬಟನ್ ಕಾಣುತ್ತೆ, ಅದನ್ನು ನೀವು ಪ್ರೆಸ್ ಮಾಡಿ. ಸೊ ಇದರಿಂದ ನೀವು ಸಂಪೂರ್ಣವಾಗಿ ಸಬ್ಸ್ಕ್ರೈಬ್ ಆದಂಗೆ. ಮತ್ತು ಇಲ್ಲಿ ನೀವು ತಪ್ಪದೆ ಲೈಕ್ ಮಾಡಿ. ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಕೇವಲ ಐದುನೂರರಿಂದ ಆರುನೂರು ಆರುನೂರು ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಬಹುದು. ಸೊ ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ಒಂದು ಮೋಟಿವೇಶನಲ್ ಥರ ಇರುತ್ತೆ. ಸೊ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಆದಷ್ಟು ಇಲ್ಲಿ ಒಂದು ಸಾವಿರ ಲೈಕ್ಸನ್ನು ರೀಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ನಾನು ನಿಮಗೆ ಇವಾಗ ಈ ಪಿ ಡಿ ಎಫನ್ನು ಓಪನ್ ಮಾಡಿಬಿಟ್ಟು ತಿಳಿಸ್ತಾನೆ. ಸೊ ಏನಿದೆ ಈ ಪಿ ಡಿ ಎಫ್ಗಳಲ್ಲಿ ಅಂತ. ಹಾಗಾದರೆ ಬನ್ನಿ, ಇವರು ಎರಡು ಪಿ ಡಿ ಎಫನ್ನು ಕಳಿಸಿದ್ದಾರೆ. ಸೊ ಮೊದಲನೆಯ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡೋಣ ಹಾಗೂ ಎರಡನೆಯ ಪಿ ಡಿ ಎಫನ್ನು ಕೂಡ ಇಲ್ಲಿ ಡೌನ್ಲೋಡ್ ಮಾಡೋಣ. ಇವಾಗ ಮೊದಲನೆಯ ಪಿ ಡಿ ಎಫನ್ನು ನಾನು ಇವಾಗ ಓಪನ್ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ವತಃ ಪ್ರಧಾನಮಂತ್ರಿಯವರೇ, ನಮ್ಮ ಪಿ ಎಂ ಮೋದಿಯವರೇ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದನ್ನು ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದಾರೆ, ನಾವು ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡಿ ಅದೇನಂತ ಕೂಡ ಅದನ್ನು ಕೂಡ ನೋಡೋಣ. ಓಕೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಇಂದು ದೇಶದ ಆದ್ಯತೆಯು ಮಹಿಳೆಯರ ಜೀವನವನ್ನು ಸುಧಾರಿಸುವುದು ಮತ್ತು ಭಾರತದ ಅಭಿವೃದ್ಧಿ ಪಯಣದತ್ತ ಅವರ ಸಂಪೂರ್ಣ ಭಾಗವಹಿ ಭಾಗವಹಿಸುವಿಕೆಯನ್ನು ಮತ್ತು ಅದಕ್ಕಾಗಿಯೇ ನಾವು ತಮ್ಮ ತಾಯಂದಿರು ಮತ್ತು ಸಹೋದರಿಯರ ಕಷ್ಟಗಳನ್ನು ಕಡಿಮೆ ಮಾಡಲು ಇಲ್ಲಿ ಒತ್ತು ನೀಡುತ್ತೇವೆ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ವತಃ ನರೇಂದ್ರ ಮೋದಿ ಅವರೇ ಒಂದು ಮಾಹಿತಿಯನ್ನು ತಿಳಿಸಿರುವಂಥದ್ದು. ಹಾಗಾದರೆ ಓಕೆ, ಇವಾಗ ಬನ್ನಿ ನಮ್ಮ ಮೇನ್ ಅಪ್ಡೇಟ್ಗೆ ಬರೋಣ. ಓಕೆ, ಈ ಪಿ ಡಿ ಎಫ್ನಲ್ಲಿ ಏನೇನಿದೆ ಏನೇನಿಲ್ಲ ಅಂತ ನೋಡ್ತಾ ಹೋಗೋಣ.
ಫಸ್ಟ್ ಆಫ್ ಆಲ್ ಈ ಒಂದು ಸ್ಕೀಮ್ಗೆ, ಈ ಒಂದು ಯೋಜನೆಗೆ ಎಲಿಜಿಬಿಲಿಟಿ ಕ್ರೈಟೇರಿಯಾಗಳಿದ್ದಾವೆ. ಸೊ ಇದನ್ನು ನಾನು ಕನ್ನಡದಲ್ಲಿನೇ ತಿಳಿಸ್ತೇನೆ, ದಯವಿಟ್ಟು ವೇಟ್ ಮಾಡಿ. ಇದನ್ನು ನಾನು ಡೈರೆಕ್ಟಾಗಿ ಕನ್ನಡದಲ್ಲಿನೇ ಇವಾಗ ಟ್ರಾನ್ಸ್ಫರ್ ಮಾಡಿ ನಾನು ನಿಮಗೆ ತಿಳಿಸ್ತೇನೆ. ಓಕೆ, ಇದು ಕನ್ನಡದಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದೆ. ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾಗಳಂತಂದರೆ, ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇದನ್ನು P M M V Y ಯೋಜನೆ ಅಂತ ಇದನ್ನ ಹೇಳ್ತಾರೆ. ಇದನ್ನು ನೀವು ಪಡೆಯಲು ಬೇಕಾಗಿರುವಂತಹ ಅರ್ಹತೆ ಬಂದ್ಬಿಟ್ಟು ಒಂದು ಮೊದಲನೆಯ ಅರ್ಹತೆ ಏನು ಅಂತ ಇವಾಗ ನೋಡೋಣ, ಹಾಗೂ ಎರಡನೆಯ ಒಂದು ಅರ್ಹತೆ ಏನು ಅಂತ ನೋಡೋಣ. ನೋಡಿ, ವಾರ್ಷಿಕ ಎಂಟು ಲಕ್ಷಕ್ಕಿಂತ ಕಡಿಮೆ ನಿವ್ವಳ ಅಥವಾ ಕುಟುಂಬದ ಆದಾಯವನ್ನು ಹೊಂದಿರುವ ಮಹಿಳೆಯರು ಅಂತ ಇವರು ಹೇಳಿದ್ದಾರೆ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಹಾಗೂ ಎರಡನೆಯ ಒಂದು ಮಾಹಿತಿ ಏನಂತಂದರೆ, ಇವ್ರು ಇಲ್ಲಿ ಹಾಕಿದ್ದಾರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಂತ. ನೋಡಿ, ಇಲ್ಲಿ ನಾನು ನಿಮ್ಗೆ ಯಾಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೇನೆ ಅಂತಂದ್ರೆ, ಇವರು ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಎಲ್ಲ ಜಾತಿಯ ಮಹಿಳೆಯರಿಗೂ ಕೂಡ ಇದು ಸಿಗಲಿದೆ. ಇದನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಇವರು ಕೇವಲ ಒಂದು ಇಲ್ಲಿ ಅವರು ನೋಟಿಸನ್ನು ಕೊಟ್ಟಿದ್ದಾರೆ ಅಷ್ಟೇ. ಸೊ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಮೂರನೆಯ ಒಂದು ಮಾಹಿತಿ ಏನಂತ ನೋಡೋದಾದ್ರೆ, ಸೊ ಮೂರನೆಯ ಮಾಹಿತಿ ಬಂದ್ಬಿಟ್ಟು ಇಲ್ಲಿ ಅವ್ರು ಹೇಳಿದ್ದಾರೆ, ಇಲ್ಲಿ ಭಾಗಶಃ ನಲವತ್ತು ಪರ್ಸೆಂಟ್ ಅಥವಾ ಇಲ್ಲಿ ಸಪೋರ್ಟ್ ಅಂಗವಿಕಲರು, ದಿವ್ಯಾಂಗ ಜನರ ಮಹಿಳೆಯರು. ಸೊ ಇವ್ರಿಗೂ ಕೂಡ ಇದನ್ನ ಕೊಡ್ತಾರೆ, ನಾರ್ಮಲ್ ಪೀಪಲ್ಗೂ ಕೂಡ ಇದನ್ನ ಕೊಡ್ತಾರೆ. ಸೊ ಇವರು ಇಲ್ಲಿ ಬಿ ಪಿ ಎಲ್ ಪಡಿತರ ಚೀಟಿದಾರರು. ನೋಡಿ, ನಿಮ್ಮ ಬಳಿ ಬಿ ಪಿ ಎಲ್ ಕಾರ್ಡ್ ಒಂದು ಇದ್ದರೆ ಸಾಕು, ನೀವು ಇದಕ್ಕೆ ಎಲಿಜಿಬಲ್ ಇರ್ತೀರಾ. ಸೊ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಇದು ಕೇವಲ ಅಂಗವಿಕಲರಿಗೆ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮಾತ್ರನೇ ಇಲ್ಲಿ ಇವರು ಮೆನ್ಷನ್ ಮಾಡಿದ್ದಾರೆ ಅಂತ ಅವ್ರಿಗೆ ಅಷ್ಟೇ ಇದನ್ನು ಕೊಡ್ತಾ ಇಲ್ಲ. B P L ration card ಯಾವ ಒಂದು ಮಹಿಳೆಯರ ಬಳಿ ಇದ್ದಾವೆ, ಆ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಇದು ಸಿಗಲಿದೆ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ ಅಂದ್ಬಿಟ್ಟು. ವೀಕ್ಷಕರೇ, ಇಲ್ಲಿ ಆಯುಷ್ಮಾನ್ ಅಡಿಯಲ್ಲಿ ಪ್ರಧಾನಮಂತ್ರಿ ಜನ ಆರೋಗ್ಯ ಹಾಗೂ ಯೋಜನೆಯ ಅಡಿಯಲ್ಲಿ ಫಲಾನುಭವಿಗಳು ಈ ಶ್ರಮ ಕಾರ್ಡ್ ಹೊಂದಿರುವವರು. ನೋಡಿ, ಇದರಲ್ಲಿ ನಿಮ್ಮ ಬಳಿ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಥವಾ ಈ ಶ್ರಮ ಕಾರ್ಡ್ ಇತ್ತು ಅಂತಂದ್ರೂ ಕೂಡ ನೀವು ಎಲಿಜಿಬಲ್ ಇರ್ತೀರಾ. ನೋಡಿ, ಮೊದಲನೆಯದಾಗಿ ನೀವು ಎಸ್ ಸಿ ಎಸ್ ಟಿ ಇದ್ದರೆ ನಿಮಗೆ ಎಲಿಜಿಬಲ್ ಇರ್ತೀರಾ, ಅಥವಾ ನಿಮಗೆ B P L ration card ಇತ್ತಂದ್ರೂ ಕೂಡ ನೀವು ಎಲಿಜಿಬಲ್ ಇರ್ತೀರಾ, ಅಥವಾ ಆಯುಷ್ಮಾನ್ ಅಡಿಯಲ್ಲಿ ನಿಮ್ಮ ಬಳಿ ಏನಾದರೂ ಇಲ್ಲಿ ಈ ಶ್ರಮ ಕಾರ್ಡ್ ಇತ್ತಂದ್ರೂ ಕೂಡ ನೀವು ಎಲಿಜಿಬಲ್ ಇರ್ತೀರಾ. ನೆಕ್ಸ್ಟು ಇಲ್ಲಿ ಪಿ ಎಂ ಕಿಸಾನ್ ಅಂತಂದರೆ ನೀವೇನಾದರೂ ರೈತರು ಇದ್ದರೆ, ರೈತರು ಯಾರ್ಯಾರು ಇರ್ತೀರಾ ಅವರೆಲ್ಲರೂ ಕೂಡ ಆಲ್ಮೋಸ್ಟು ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಮುಖಾಂತರ ನೀವು ಹಣವನ್ನು ಪಡಿತಾ ಇರ್ತೀರಾ. ಸೊ ಇದ್ರ ಬಗ್ಗೆನೂ ಕೂಡ ನಾವು ವೀಡಿಯೋಸ್ಗಳನ್ನ ಮಾಡ್ತೇವೆ. ಸೊ ಇದರಿಂದನೂ ಕೂಡ ನೀವು ಹಣವನ್ನು ಪಡಿಬಹುದಾಗಿರುತ್ತೆ. ಅಂತಂದರೆ ಈ ಯೋಜನೆಗೆ ನೀವು ಎಲಿಜಿಬಿಲಿಟಿ ಇರ್ತೀರಾ. ಸೊ ನೆಕ್ಸ್ಟು ಇಲ್ಲಿ M G N R E G A job card ಹೊಂದಿರುವವರು. ಸೊ ನಿಮ್ಮ ಬಳಿ ಏನಾದರೂ ಜಾಬ್ ಕಾರ್ಡ್, ಈ ಥರ ಒಂದು ಜಾಬ್ ಕಾರ್ಡ್ ಇತ್ತು ಅಂತಂದರೆ, ಇಲ್ಲಿ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಇವರು ಕೂಡ ಎಲಿಜಿಬಲ್ ಇರ್ತೀರಾ. ಸೊ ಆದರೆ ಇಲ್ಲಿ ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಇದು ಇರೋದಿಲ್ಲ. ಅಂತಂದರೆ ಗೌರ್ಮೆಂಟ್ ಕೆಲಸವನ್ನು ನಿಮ್ಮ ಮನೆಯಲ್ಲಿ ಯಾರಾದರೂ ಮಾಡ್ತಾ ಇದ್ದರೆ, ಅಂದರೆ ನಿಮ್ಮ ತಂದೆ ಅಥವಾ ತಾಯಿ, ಮೀನ್ಸ್ ನಾನೇನು ಹೇಳ್ತಾ ಇದ್ದೇನೆ ಅನ್ನೋದನ್ನು ಕೇಳಿಸ್ಕೊಳ್ಳಿ ಮೊದಲಿಗೆ, ಆಮೇಲೆ ನಿಮಗೇನು ಗೊತ್ತಾಗುತ್ತೆ. ಮತ್ತು ಇಲ್ಲಿ ಗರ್ಭಿಣಿ ಅಥವಾ ಹಾಲುಣಿಸುವ A W W S, A W H S, A S H A S ಅಂತಂದರೆ ಇಲ್ಲಿ ಇವರು ಮೂರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಏನಪ್ಪ ಅಂತಂದರೆ ಈ ಒಂದು ಕ್ಯಾಟಗರಿಯಲ್ಲೂ ಕೂಡ ಜನ್ ಇರ್ತಾರೆ. ಸೊ ಅಂತಂದರೆ ಇವ್ರಿಗೂ ಕೂಡ ಇದು ಸಹಾಯ ಆಗಲಿದೆ ಅಂತ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಇನ್ನೊಂದು ಅಪ್ಡೇಟ್ ಇದೆ. ಏನು ಅಪ್ಡೇಟ್ ಅಂತಂದರೆ ಇಲ್ಲಿ ಎನ್ ಎಫ್ ಎಸ್ ಎ ಕಾಯಿದೆಯ ಎರಡು ಸಾವಿರದ ಹದಿಮೂರರ ಅಡಿಯಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರು ಅಂತ ಇವರು ಹೇಳಿದ್ದಾರೆ. ಸೊ ಇವ್ರಿಗೂ ಕೂಡ ಇದು ಎಲಿಜಿಬಲ್ ಇರುತ್ತೆ. ಸೊ ಇವರು ಈ ಮಹಿಳೆಯರು ಕೂಡ ಇದನ್ನು ಪಡಿಬಹುದಾಗಿರುತ್ತೆ. ಇವಾಗ ಕೊನೆಯ ಒಂದು ಅವಕಾಶವನ್ನು ಯಾರಿಗೆ ಕೊಟ್ಟಿದ್ದಾರೆ ಅಂತಲೂ ಕೂಡ ನೋಡಬಹುದು. ಇಲ್ಲಿ P M M V Y ಅಡಿಯಲ್ಲಿ ಅರ್ಹ ಫಲಾನುಭವಿಯು ಇಲ್ಲಿ ಹೆರಿಗೆಯ ಸಮಯದಲ್ಲಿ ಹದಿನೆಂಟು ವರ್ಷಗಳು ಏಳು ತಿಂಗಳಿನಿಂದ ಐವತ್ತೈದು ವರ್ಷದ ವಯಸ್ಸಿನವರಾಗಿರಬೇಕು ಅಂತ ಇವರು ಹೇಳಿದ್ದಾರೆ. ಸೊ ಇದು ಏನು ಅಂತ ನಾನು ನಿಮಗೆ ತಿಳಿಸ್ತೇನೆ. ಇದು ನಿಮಗೆ ಅರ್ಥ ಆಗಿಲ್ಲ ಅಂತ ಅನ್ಕೋಬಹುದು. ಹಾಗಿದ್ರೆ ಬನ್ನಿ, ಇವಾಗ ನೆಕ್ಸ್ಟ್ ಒಂದು ಮಾಹಿತಿ ಕೂಡ ಇದೆ, ಅದೇನಂತ ನೋಡ್ತಾ ಹೋಗೋಣ. ನೆಕ್ಸ್ಟ್ ಒಂದು ಮಾಹಿತಿ ಬಂದ್ಬಿಟ್ಟು ಇಲ್ಲಿ ಒಂದು ನೋಟ್ ಅಂತ ಇವರು ಕೊಟ್ಬಿಟ್ಟು ಇಲ್ಲಿ ಹೇಳಿದ್ದಾರೆ, women employed or government public sector undertaking are not eligible ಅಂತ ಇವರು ಹೇಳಿರುವಂಥದ್ದು. ನಾನು ಆವಾಗಲೇ ಹೇಳಿದೆ, ಇಲ್ಲಿ ವುಮೆನ್ ಎಂಪ್ಲಾಯೀಸ್ ಅಂತಂದರೆ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡುವಂತಹ ಇದು ವ್ಯಕ್ತಿಗಳಿಗೆ, ಇದು ಮಹಿಳೆಯರಿಗೆ ಇದು ಅವಕಾಶ ಇರುವುದಿಲ್ಲ. ಅಂತಹ ಒಂದು ಮಹಿಳೆಯರು ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರೋದಿಲ್ಲ ಅಂತ ಇವರು ಹೇಳಿದ್ದಾರೆ. ಓಕೆ, ಇದನ್ನು ಬಿಡಿ, ಇವಾಗ ನೆಕ್ಸ್ಟ್ ನೋಡೋಣ. ಓಕೆ, ಇಲ್ಲಿ ಅನೇಕ ರೀತಿಯ ಒಂದು ಮಾಹಿತಿಯನ್ನು ಇವರು ಕೊಟ್ಟಿದ್ದಾರೆ. ಸೊ ಇದೆಲ್ಲದರ ಬಗ್ಗೆ ನಾನು ಹೇಳ್ತಾ ಹೋದರೆ ವಿಡಿಯೋ ಲಾಂಗ್ ಆಗುತ್ತೆ. ಸೊ ಬನ್ನಿ, ನಮ್ಮ ಮೇನ್ ಅಪ್ಡೇಟನ್ನು ಇವಾಗ ತಿಳ್ಕೊಳ್ಳೋಣ. ಸೊ ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಸೊ ಮೊದಲಿಗೆ ಏನು ತಿಳ್ಕೊಳ್ಳೋಣ ಅಂತಂದರೆ ಈ ಒಂದು ಯೋಜನೆಯ ಹೆಸರನ್ನು ಇವಾಗ ತಿಳ್ಕೊಳ್ಳುವಂತಹ ಒಂದು ಸಮಯ. ಸೊ ಈ ಯೋಜನೆ ಏನಂತಂದರೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನಾ ಅಂತ ಇದನ್ನು ಹೇಳಲಾಗುತ್ತದೆ. ಇದನ್ನು ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಇದನ್ನು ಏನಂತಲೂ ಕೂಡ ಕರಿಬಹುದು ಅಂತಂದರೆ P M M V Y ಯೋಜನೆ ಅಂತಲೂ ಕೂಡ ಇದನ್ನು ಹೇಳ್ತಾರೆ ಅನೇಕ ಜನರು. ಸೊ ಈ ಯೋಜನೆಯ ಮುಖಾಂತರ ನೀವು ಈ ಹಣವನ್ನು ಪಡಿಬಹುದು. ಹಾಗಾದರೆ ಬನ್ನಿ, ಕನ್ನಡದಲ್ಲಿನೇ ಒಂದು ನಿಮಗೆ ವಿವರಣೆಯನ್ನು ಇವಾಗ ತಿಳಿಸ್ತಾನೆ. ಸೊ ಈ ಪಿ ಡಿ ಎಫ್ ಅನ್ನು ಓಪನ್ ಮಾಡ್ಕೊಳ್ಳೋಣ. ಈ ಪಿ ಡಿ ಎಫ್ನಲ್ಲಿನೇ ಇರೋದು ನಮಗೆ ಬೇಕಾಗಿರುವಂತಹ ಈ ನ್ಯೂಸು. ಸೊ ನೋಡಿ, ಈ ಒಂದು ಯೋಜನೆ ಮುಖಾಂತರ ನೀವು ಯಾವ ರೀತಿ ಹಣ ಪಡಿಬೇಕು ಅನ್ನೋದು ಇಲ್ಲಿದೆ. ಸೊ ಬನ್ನಿ ನೋಡೋಣ. ನೋಡಿ, ಇಲ್ಲಿ ಮೊದಲನೆಯದಾಗಿ ಮಿಷನ್ ಶಕ್ತಿ ಯೋಜನೆಯಡಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯ ಮಾರ್ಗಸೂಚಿ, ಮೊದಲನೆಯ ಗರ್ಭಿಣಿ ಇಲ್ಲಿ ಅರ್ಜಿ ಸಲ್ಲಿಸುವ ವಿವರ. ನೋಡಿ, ನಿಮಗೆ ಮೊದಲನೆಯದಾಗಿ ಈ ಮೂರು ಸಾವಿರ ರೂಪಾಯಿ ಹಣ ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡಿದ್ರೆ, ಸೊ ಮೊದಲನೆಯ ಕಂತು ಆಗಿ ಇಲ್ಲಿ ಮೂರು ಸಾವಿರ ರೂಪಾಯಿ ಹಣವನ್ನು ಇವರು ಕೊಡ್ತಾ ಇದ್ದಾರೆ. ಇಲ್ಲಿ ಅರ್ಜಿ ನಮೂನೆ, ಗರ್ಭಿಣಿ ಆಧಾರ್ ಕಾರ್ಡ್ ಮತ್ತು ಲಗತ್ತಿರಬೇಕು ಅಂತಂದರೆ ನಿಮ್ಮ ನೀವೇನೋ ಗರ್ಭಿಣಿ ಇರ್ತೀರಲ್ಲ, ಸೊ ನಿಮ್ಮ ಆಧಾರ್ ಕಾರ್ಡ್ ಇಲ್ಲಿ ಅಂಟಿಸಿರ್ಬೇಕಂತೆ. ಮತ್ತು ಕಡ್ಡಾಯವಾಗಿ ಖಾತೆಯೊಂದಿಗೆ ಜೋಡಣೆಯಾಗಿರಬೇಕು. ನಾನು ಅನೇಕ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತಾನೆ, ನಿಮ್ಮ ಆಧಾರ್ ಕಾರ್ಡು ನಿಮ್ಮ ಬ್ಯಾಂಕ್ ಅಕೌಂಟ್ ಜೊತೆಗೆ ಲಿಂಕ್ ಮಾಡಿಸಿ ಮಾಡಿಸಿ ಅಂತ. ಸೊ ಇಲ್ಲೂ ಕೂಡ ಇದು ಹೆಲ್ಪ್ ಆಗಿದೆ. ಸೊ ನೀವು ಲಿಂಕ್ ಮಾಡಿಸಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡ್ ಹಾಗೂ ಖಾತೆಯಲ್ಲಿರುವ ಫಲಾನುಭವಿಗಳ ಹೆಸರು ಒಂದೇ ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ಮ ಹೆಸರು ಸೇಮ್ ಇರಬೇಕು. ಇಲ್ಲಿ ಬೇರೆ ಥರ ಇದ್ದರೆ ಸೊ ಅವರಿಗೆ ಇದು ಬರೋದಿಲ್ಲ ಅಂತಲೇ ಇವರು ಹೇಳಿರುವಂಥದ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೊದಲನೆಯ ಅರ್ಜಿ ಸಲ್ಲಿಸುವಾಗ ಗರ್ಭಿಣಿಯ ಎಲ್ ಎಂ ಪಿ ದಿನಾಂಕದಿಂದ ಆರು ತಿಂಗಳದೊಳಗಾಗಿ ಇಲ್ಲಿ ಅರ್ಜಿ ಸಲ್ಲಿಸಬೇಕು ಮತ್ತು ಆರೋಗ್ಯ ತಪಾಸಣೆಯನ್ನು ಕಡ್ಡಾಯವಾಗಿ ಮಾಡಿಸಿರಬೇಕು. ತಾಯಿ ಕಾರ್ಡ್ ಅನ್ನು ಇಲ್ಲಿ ತಾಯಿ ಕಾರ್ಡ್ ನಿಮಗೆ ಕೊಟ್ಟಿರ್ತಾರೆ. ಸೊ ಅದರ ನಂಬರ್ ಕೂಡ ನಿಮ್ಮ ಬಳಿ ಇರಬೇಕಾಗುತ್ತೆ. ಸೊ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಇದಿಷ್ಟಿದ್ರೆ ನಿಮಗೆ ಸಿಗುತ್ತೆ ಒಂದು ಮೊದಲನೆಯ ಕಂತು. ಇವಾಗ ಎರಡನೆಯ ಕಂತು ಸಿಗುತ್ತೆ ಬರೋಬ್ಬರಿ ಎರಡು ಸಾವಿರ ರೂಪಾಯಿ ಹಣ. ಸೊ ಈ ಎರಡನೆಯ ಕಂತಿನ ಹಣವನ್ನು ಕೂಡ ನೀವು ಯಾವ ರೀತಿ ಪಡಿಬೇಕು ಅನ್ನೋದನ್ನು ತಿಳಿಸ್ತಾನೆ ಬನ್ನಿ. ನೋಡಿ, ಅರ್ಜಿ ನಮೂನೆ ಯಾವ ರೀತಿ ಇರಬೇಕು ಅಂತಂದರೆ ಗರ್ಭಿಣಿ ಆಧಾರ್ ಕಾರ್ಡ್ ಲಗತ್ತಿರಿಸಿರಬೇಕು. ಮತ್ತು ಇಲ್ಲಿ ಅವರ ಆಧಾರ್ ಕಾರ್ಡು ನಾನು ಮೊದಲ ಮೇಲೆ ಹೇಳ್ದಲ್ಲ, ಅದೇ ರೀತಿ ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಲಿಂಕ್ ಇರಬೇಕಾಗುತ್ತೆ. ಮತ್ತು ಇಲ್ಲಿ ಮಗು ಹುಟ್ಟಿದ ದಿನಾಂಕದಿಂದ ಎರಡುನೂರ ಎಪ್ಪತ್ತು ದಿನದೊಳಗೆ ಅರ್ಜಿ ಸಲ್ಲಿಸಬೇಕಂತ ಇದನ್ನು ನೀವು ಪಡಿಬೇಕು ಅಂತಂದ್ರೆ, ಮತ್ತು ಮಗುವಿನ ಜನನ ಪ್ರಮಾಣ ಪತ್ರ ಇರಬೇಕಾಗುತ್ತೆ. ಮತ್ತು ತಾಯಿ ಕಾರ್ಡ್ ಕಡ್ಡಾಯವಾಗಿ ನೀವು ಸಲ್ಲಿಸಬೇಕಾಗುತ್ತೆ.
ಮತ್ತು ಬೇಕಾಗಿರುವಂತಹ ದಾಖಲಾತಿಗಳನ್ನು ನಾವು ನೋಡೋಣ. ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ಹೊಂದಿದವರಾಗಿರಬೇಕು ಮತ್ತು ಆಯುಷ್ಮಾನ್ ಕಾರ್ಡನ್ನು ಲಗತ್ತಿಸಿರಬೇಕು ಅಂತಂದರೆ ಅಥವಾ ಅಥವಾ ಅಂತ ಇವರು ಹೇಳಿದ್ದಾರೆ. ಅಕಸ್ಮಾತ್ ನಿಮ್ಮ ಬಳಿ ಏನಾದರೂ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂತಂದರೆ ಆಯುಷ್ಮಾನ್ ಕಾರ್ಡ್ ಇರಬೇಕಾಗುತ್ತೆ, ಅಥವಾ ಅದು ಕೂಡ ಇಲ್ಲ ಅಂತಂದರೆ ಈ ಶ್ರಮ ಕಾರ್ಡ್ ಇರಬೇಕಾಗುತ್ತೆ. ಸೊ ಅದು ಕೂಡ ಇಲ್ಲ ಅಂತಂದರೆ ಮಹಿಳೆಯರು ನಿವ್ವಳ ಕುಟುಂಬ ಆದಾಯ ವಾರ್ಷಿಕ ಇಲ್ಲಿ ಎಂಟು ಲಕ್ಷದ ಒಳಗೆ ಇರಬೇಕಾಗಿರುತ್ತದೆ. ಸೊ ಇದನ್ನು ಕೂಡ ನಿಮಗೆ ಇಷ್ಟೊಂದೆಲ್ಲ ಅವಕಾಶಗಳನ್ನು ಇವರು ಕೊಟ್ಟಿರುವಂಥದ್ದು ಸ್ನೇಹಿತರೆ.